ಅಲ್ಲಿಯ ಹಾಂ ಡ್ಯಾಡಿ ಊಟಕ್ಕೆ ಹಾಕಕ್ಕೆ ಮಕ್ಕ ಸುಮ್ಮನೆ ಏನು? Hello, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ಸ್ವಲ್ಪ ಲೇಟಾಗಿ ಎದ್ವಿ. ನಾನು ನಮ್ಮ ಲೇಟಾಗಿ ಲೇಟ್ ಆಯ್ತಲ್ಲ, ಅದಕ್ಕೆ ನಮ್ಮನೆಯವರಂದರು ನಿಮ್ಮ ಮುಖ ತೊಳೆದ್ರೊಳಗೆ ಟೀ ಮಾಡಿಕೊಡು ಅಂತ ಹೇಳಿದ್ರು. ನಾನು ಯಾವತ್ತೂ ಮುಖ ತೊಳೆದೆ ಅಡುಗೆ ಮನೆಗೆ ಬರೋದು ತುಂಬ ಕಮ್ಮಿ. ಮತ್ತು ಅವರಿಗೂ ಲೇಟ್ ಆಗಿತ್ತಲ್ಲ, ಅವರು ಹೋಗಬೇಕಾಗಿತ್ತು ಅಂತೇಳಿ ಹಾಗೆ ಟೀ ಮಾಡಿಕೊಟ್ಟೆ. ನಂಗೆ ಮುಖ ತೊಳೆದಿದ್ದೀನಿ ಅಂತ ಆಮೇಲೆ ನಂಗೆ ನೆನಪೇ ಇಲ್ಲ. ಆಮೇಲೆ ಇಲ್ಲಿ ಕಸ ಹೊಡ್ಕೊಂಡು ಒರೆಸ್ತಾ ಇದ್ದೀನಿ, ಅವಾಗ ಅನ್ನಿಸ್ತು ಅಯ್ಯೋ ನಮ್ಮ ಮುಖನೇ ತೊಳೆದಿಲ್ಲಲ್ಲ ಅಂತ. ಆಮೇಲೆ ನಂಗೆ ನೆನಪಾಗಿ ಈಗ ಹೋಗಿ ಮುಖ ತೊಳ್ಕೊಂಡು ಬಂದೆ. ರಂಗೋಲೆ ಹಾಕಿಲ್ಲ ಇನ್ನು, ರಂಗೋಲೆ ಹಾಕಬೇಕು. ಸ್ಟಿಕ್ಕರ್ ಬಿದೋಗ್ಬಿಡ್ತು, ಹಾಗಾಗಿ ಅಲ್ಲೇ ಬಾತ್ರೂಮಲ್ಲಿ ಒಂದು ಸ್ಟಿಕ್ಕರ್ ಇತ್ತು, ಅದನ್ನೇ ಇಟ್ಕೊಂಡು ಬಂದಿದ್ದೀನಿ. ದೊಡ್ಡಕ್ಕಾಗಿದೆ ನೋಡಿ ಅದು. ಎಲ್ಲಾದರೂ ಫಂಕ್ಷನಿಗೆ ಹೋದಾಗ ನಾನು ಸ್ವಲ್ಪ ದೊಡ್ಡದು ಇಡ್ತೀನಲ್ಲ, ಆವಾಗ ಅಲ್ಲಿ ಬೈತಾರೆ ನಮ್ಮನೆಯವರು, ಅಂದರೂ ಒಂದೊಂದ್ಸಲ ಗೊತ್ತಿಲ್ಲದಂಗೆ ಸಿ ಅಂಟಿಸಿರ್ತೀನಿ, ಅಂಟಿಸ್ಬೇಡ ಅಂತ. ಕೆಲವೊಬ್ರು ನಾನು ನೋಡಿದ್ದೀನಿ ಬಾತ್ರೂಮ್ ಬಾತ್ರೂಮಲ್ಲಿ, ಆಮೇಲೆ ಸಿಂಕ್ ಹತ್ರ ಒಂದು ಇದಿರುತ್ತಲ್ಲ ಕನ್ನಡಿ, ಅಲ್ಲಿ ನಾನು ಹಂಗೆ ಮಾಡಲ್ಲ ಯಾವಾಗಲೂ. ಅದು ಯಾವಾಗೂ ಅಂಟಿಸಿದಿತ್ತು ಅನಿಸುತ್ತೆ, ಸಿಕ್ತು ಇವತ್ತು ನನಗೆ. ಬಾತ್ರೂಮ್ ತೊಳಿತಾ ಅವತ್ತು ನೋಡ್ಕೊಂಡಿದ್ದೆ. ಹಾಗಾಗಿ ನಮ್ಮ ಸಿಂಬ ಯಾಕೆ ರಗಳೆ ಮಾಡ್ತಿದ್ದಾನೆ ಅಂದರೆ ಬಿಡು ಅಂತ ಹೇಳಿ. ಈಗ ಆ ನಾಯಿ ಬಂದಿದ್ದಾನ ಬಂದಿದ್ದಾನೆ ಅವನೀಗ ಒಂದು ವಾರ ಹದಿನೈದು ದಿನ ಆಗಿತ್ತು ಅನಿಸುತ್ತೆ, ಬರ್ತಿರ್ಲಿಲ್ಲ. ದಿನಾ ಊಟ ತಿಂಡಿ ಆ ಟೈಮಿಗೆ ಬರೋನಲ್ಲ, ಈಗ ಬರ್ತಾನೆ ಇರಲಿಲ್ಲ. ಎಲ್ಲೋ ಊಟ ಹಾಕ್ತಿದ್ರೋ ಏನೋ ಗೊತ್ತಿಲ್ಲ, ಹಂಗಾಗಿ ಬರ್ತಿರ್ಲಿಲ್ಲ.
ಈಗ ಮತ್ತೆ ಈಗ ಮೂರ್ನಾಲ್ಕು ದಿನ ಆಯ್ತು ಅನ್ಸುತ್ತೆ ಬರ್ತಾ ಇದ್ದಾನೆ, ಇಲ್ಲೇ ಇರ್ತಾನೆ. ಅವಾಗೆಲ್ಲ ಪಾಪ ಇಲ್ಲೇ ಇರೋದು, ಈಗ ಯಾಕೋ ಹೋಗ್ಬಿಟ್ಟಿದ್ದ, ಈಗ ಮತ್ತೆ ಬರ್ತಾ ಇದ್ದಾನೆ. ಅವನಲ್ಲಿ ಹೊರಗಿದ್ದಾನಲ್ಲ, ಇವನಿಗೆ ಹೊಟ್ಟೆ ಉರಿ. ನಾನು ಕಟ್ಟಾಕಿ ಬಂದಿದ್ದೀನಿ ಅವನನ್ನು, ಕಟ್ಟೆ ಗುಡಿಸಿ ಕಟ್ಟಿ ಹಾಕಿದ್ದೀನಿ. ಯಾಕಂದರೆ ಮತ್ತೆ ಕಟ್ಟೆ ಹಾಳು ಮಾಡ್ತಾನೆ, ಅದಕ್ಕೆ ಮನೆ ಕಟ್ಟೆ ಮೇಲೆ ಬಂದು ಕುತ್ಕೊಂಡು ಈ ಕಟ್ಟೆ ಒರೆಸಿ ರಂಗೋಲಿ ಹಾಕಿ ಬರ್ಬೇಕು. ದೇವ್ರ ಕೋಣೆನೂ ಒರೆಸಿ ಆಯಿತು, ಈಗ ರಂಗೋಲಿ ಹಾಕಿ ಬರಬೇಕು. ಜೀರಿಗೆ ನೀರು ಬಿಸಿ ಮಾಡ್ಕೊಂಡಿದ್ದೆ, ಅದು ಕುಡ್ದೆ ಹೋಗ್ಬಿಡೋಣ ಅಂತ. ಬಿಸಿ ಇದನ್ನು ಕುಡ್ದಿಲ್ಲ, ಇದನ್ನು ಆಮೇಲೆ ಕುಡಿತೀನಿ. ಬಿಸಿ ಮಾಡ್ಕೊಂಡು ನೀರನ್ನು. ತಿಂಡಿ ಬಂದು ಇವತ್ತು ಚಪಾತಿ ಮಾಡೋಣ ಅಂದ್ಕೊಂಡಿದ್ದೆ. ನಿನ್ನೆನೂ ಅಷ್ಟೇ ರಾತ್ರಿ ಚಪಾತಿ ಮಾಡಿ ದಾಲ್ ಮಾಡಿದ್ದೆ, ಇಷ್ಟು ದಾಲ್ ಉಳಿದಿದೆ, ಅದಕ್ಕೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡೆ ನಾನು. ಬೇಡ ನೀನೇನೋ ತಿಂದಿದ್ದೀವಲ್ಲ ಮತ್ತೆ ಎಂತಕ್ಕೆ ಅಂದರು. ಅದಕ್ಕೆ ನಾನು ಇವತ್ತು ಇದನ್ನು ಮಾಡ್ತಾಯಿದ್ದೀನಿ, ಪೂರಿ ಮಾಡೋಣ ಅಂತ. ಅವರಿಗೆ ಕೇಳಿದೆ, ಮತ್ತು ನಾನು ಏನು ಮಾಡಲಿ ಅಂತ. ನನಗೆ ಕೇಳ್ತೀಯ ಮಿಲಿಯನ್ ಡಾಲರ್ ಪ್ರಶ್ನೆನ ಅಂತ. ನಾನೀಗ ಅವ್ರನ್ನೇ ಕೇಳ್ತಾಯಿದ್ದೀನಿ, ಏನು ತಿಂಡಿ ಮಾಡಲಿ ಅಂತ ಹಿಂದಿನ ದಿನನೇ ಕೇಳ್ಕೊತೀನಿ. ಅಂದರೆ ದೋಸೆ ಇಡ್ಲಿ ಮಾಡೋ ದಿನ ನಾನೇ ಮಾಡ್ಕೊಂಡ್ಬಿಡ್ತೀನಿ, ಬಾಕಿ ಏನಾದರೂ ಮಾಡಬೇಕಿದ್ರೆ ಉಪ್ಪಿಟ್ಟು ಮಾಡಬೇಕು ಅಂತ ಎಷ್ಟು ದಿನ ಆಯ್ತು ಗೊತ್ತಾ, ಬೆಳಗ್ಗೆ ಉಪ್ಪಿಟ್ಟು ಮಾಡೋಣ ಮಾಡೋಣ ಅಂತ ಮನಸ್ಸಲ್ಲಿ ಅಂದ್ಕೊತೀನಿ. ಯಾಕೆ ಉಪ್ಪಿಟ್ಟು ಮಾಡೋಕ್ಕಿದೇ ಬರ್ತಿಲ್ಲ. ಉಪ್ಪಿಟ್ಟು ಅಂದರೆ ಹಿಂಗೆ ಹಿಂಗೆ ಅಂತಾರೆ, ಅದೇ ಹೋಟೆಲಲ್ಲಾದರೂ ಉಪ್ಪಿಟ್ಟು ತಿನ್ಕೊ ಬರ್ತಾರೆ, ಮನೇದು ಯಾಕೋ ಗೊತ್ತಿಲ್ಲ. ಅದೇ ಮಧ್ಯಾಹ್ನ ಅಡುಗೆ ಏನು ಮಾಡಬೇಕು ಏನು ಎತ್ತ ನೋಡ್ಬೇಕು. ದಾಲ್ ಒಂದು ಸ್ವಲ್ಪ ಇದೆ, ಏನಾದರೂ ಸಾಂಬಾರಿಗೆ ಏನೇನು ತರಕಾರಿ ಇದೆ ನೋಡ್ಬೇಕು. ನಿನ್ನೆ ತರಕಾರಿ ತರಕ್ಕೆ ಹೋಗೋಣ ಅಂದರು, ನಾನೇ ಫ್ರಿಜ್ಜಲ್ಲಿ ಸುಮಾರಿದೆ, ಹಾಗಾಗಿ ಬೇಡ ಅಂತಂದೆ. ತಲೆ ಬಾಚ್ಕೊಂಡಿಲ್ಲ, ಅದಕ್ಕೆ ತಲೆ ಕೆದ್ರ ಮಂಡೆ ಥರ ಆಗಿದೆ. ಸುಮ್ಮನೆ ಮೇಲ್ಗಡೆ ಎದುರುಗಡೆ ಮಾತ್ರ ಹಿಂಗೆ ಹಿಂಗೆ ಮಾಡಿಕೊಂಡು ಹಾಕ್ಕೊಂಡೆ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ.
ಹೊರಗಡೆ ಕೆಲಸ ಎಲ್ಲ ಮುಗಿಸಿ ಬಂದೆ. ಹಾಗೆ ದೇವ್ರ ಕೋಣೆ ಕೂಡ ಒರೆಸಿ ಸ್ವಲ್ಪ ದೇವ್ರ ಕೋಣೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ದೇವ್ರ ಕೋಣೆ ಕೂಡ ಕ್ಲೀನ್ ಮಾಡಿಕೊಂಡು ಬಂದೆ. ಯಾಕಂದರೆ ಪೂರಿ ಆಗಿರೋದ್ರಿಂದ ನನಗೆ ತುಂಬ ಏನು ಕೆಲಸ ಇರೋದಿಲ್ಲ. ಪೂರಿ ಹಿಟ್ಟೊಂದು ಕಲಸಿ ಒಂಚೂರು ಸಾಗು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಮ್ಮ ಮನೆಯವ್ರು ಹೇಳಿದರು ಮೆಹಂದಿ ಕಲಸಿಡು ಅಂತ ಹೇಳಿದರು. ಹಾಗಾಗಿ ಅವರಿಗೆ ಅಂತ ಸ್ವಲ್ಪ ಮೆಹಂದಿನ ಕಲಿಸ್ತಾ ಇದ್ದೀನಿ. ಅವರು ನಾನು ಎಷ್ಟೋ ಸಲ ಮೆಹಂದಿ ಕಲಸಿರ್ತೀನಿ, ಅವ್ರು ಹಚ್ಕೊಳ್ಳೋದೇ ಇಲ್ಲ. ಸುಮ್ಮನೆ ಕಲಸಿದ್ದು ಒಂದೊಂದು ಸಲ ವೇಸ್ಟ್ ಆಗುತ್ತಲ್ಲ ಅಂತ ಒಂದೊಂದು ಸಲ ನಾನು ಹಚ್ಕೊತೀನಿ. ಇವತ್ತು ಹೇಳಿದ್ದಾರೆ ನಾನು ಹಚ್ಕೊಂಡೇ ಹಚ್ಕೊತೀನಿ ಅಂತ ಹೇಳಿ. ಹಾಗಾಗಿ ಅವರಿಗೆ ಅಂತ ಈಗ ನಾನು ಮೆಹಂದಿನ ಕಲಿಸ್ತಾ ಇದ್ದೀನಿ. ನೀರೇನೋ ಸಾರಿ ಇದನ್ನು ಟೀ ಡಿಕಾಕ್ಷನ್ನು ಆ ಥರ ಏನೂ ಹಾಕಿಲ್ಲ. ನಾನು ಬರೀ ನೀರಲ್ಲೇ ಕಲಿಸ್ತೀನಿ. ಇಲ್ಲಾಂದರೆ ಎಲ್ಲಾದರೂ ಮಜ್ಜಿಗೆ ಕಡ್ದಿದ್ದಿತ್ತು ಅಂದರೆ ಮಜ್ಜಿಗೆ ಹಾಕಿ ನೆನೆಸ್ತೀನಿ. ಅನ್ನ ಇಷ್ಟೇ ಇದೆ, ಹಾಗಾಗಿ ಸಿಂಬನಿಗೂ ಸಾಕಾಗಲ್ಲ, ಮತ್ತು ಅವನು ಇನ್ನೊಂದು ನಾಯಿ ಕೂಡ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಅನ್ನಕ್ಕಿಡೋಣ ಅಂತ ಈಗ ಬೆಳಗ್ಗೆನೇ ಅನ್ನಕ್ಕೆ ಇಟ್ಕೊತಾ ಇದ್ದೀನಿ. ನಾನು ಅದಕ್ಕೆ ಸಿಂಬಂಗೆ ಯಾವಾಗಲೂ ಈ ಕುಕ್ಕರ್ ತುಂಬ ಅನ್ನ ಮಾಡ್ತೀನಿ. ಒಂದೊಂದು ದಿನ ಮರ್ತೋಗಿರುತ್ತಲ್ವ, ಆವಾಗ ನಾವು ಮಾಡ್ಕೊಂಡಿರೋ ಅನ್ನ ಅದರಲ್ಲೇ ಸ್ವಲ್ಪ ಜಾಸ್ತಿ ಮಾಡಿಬಿಡ್ತೀನಿ. ನನಗೆ ಈ ಕುಕ್ಕರಲ್ಲಿ ಅನ್ನ ಇದೆ ಅಂದರೆ ನನಗೊಂದು ಧೈರ್ಯ. ಈಗ ಅವರಿಬ್ಬರು ಇರೋದಕ್ಕೆ ಸ್ವಲ್ಪ ಅನ್ನ ಜಾಸ್ತಿ ಮಾಡಬೇಕಾಗತ್ತೆ, ಹಾಗಾಗಿ ಎರಡೂವರೆ ಕಪ್ಪಷ್ಟು ಅನ್ನಕ್ಕೆ ಇಡ್ತಾ ಇದ್ದೀನಿ. ಹಾಗೆಯೇ ಈಗ ಚ ಸಾರಿ ಗೋಧಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ. ಚಪಾತಿ ಹಿಟ್ಟು ಅನ್ನೋದಕ್ಕೆ ಹೋಗಿದೆ. ಪೂರಿ ಮಾಡೋದಕ್ಕೆ ನಾನು ಜಸ್ಟ್ ಬರೀ ಉಪ್ಪು ಹಾಗೆ ನೀರು ಹಾಕಿ ಮಾತ್ರ ಕಲಸಿಡ್ತೀನಿ. ನಿಮ್ಮ ಹತ್ರ ಏನಾದರೂ ಮೆಂತ್ಯ ಸೊಪ್ಪಿತ್ತು ಅಂದರೆ ಅದನ್ನು ಕೂಡ ಹಾಕಿ. ನನ್ನ ಹತ್ರ ಮೆಂತ್ಯ ಸೊಪ್ಪು ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನಿಮ್ಮ ಹತ್ರ ಇದ್ದರೆ ಹಾಕಿ, ಚೆನ್ನಾಗಾಗುತ್ತೆ. ಈಗ ಏನಾದರೂ ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಹಿಟ್ಟು ಕಲಸಿರ್ತೀರಿ ಅಂದರೆ ಅದು ಉಳೀತು ಅಂದರೆ ಅದನ್ನು ಪೂರಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನಾನು ಒಂದು ಎರಡು ಮೂರು ಸಲ ಆ ಥರ ಟ್ರೈ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ಇದು ಬೀಟ್ರೋಟ್ ಇರುತ್ತೆ ಗೊತ್ತಾ, ಅದ್ರ ರಸ ಕೂಡ ಹಾಕಿ ಮಾಡ್ತಾರೆ, ಚಪಾತಿ ಕೂಡ ಮಾಡ್ತಾರಂತೆ. ನಾನು ಕೂಡ ಮಾಡಬೇಕು ಟ್ರೈ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಮ್ಮ ಮನೆಯವ್ರು ತಿಂತಾರೋ ಇಲ್ವೋ ಅಂತ ಸುಮ್ಮನೆ ಹಾಕ್ತೀನಿ. ಇಲ್ಲಾಂದರೆ ನಾನೇ ಒಬ್ಬಳೇ ಮಧ್ಯಾಹ್ನ ತಿಂತೀನಲ್ಲ, ಆವಾಗಾದರೆ ಮಾಡ್ಕೋಬೋದು ಅಂತ. ಹಾಗೆಯೇ ತರಕಾರಿಗಳನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ, ಸಾಗುಗೆ ಏನೇನು ಬೇಕು ಅಂತ. ಫ್ರಿಜ್ಜಲ್ಲಿ ಒಂದೊಂದು ದಿನ ಹಾಗೆಯೇ ನೆನಪೇ ಇರಲ್ಲ ಏನೇನು ತರಕಾರಿ ಇದೆ ಅಂತ. ಹಾಗಾಗಿ ಇವತ್ತೆಲ್ಲ ತರಕಾರಿಗಳನ್ನ ತೆಗೆದು ನೋಡಿದೆ. ಮಧ್ಯಾಹ್ನ ಮೂಲಂಗಿ ಸಾಂಬಾರು ಮಾಡೋಣ ಅಂತ. ಹಾಗೆಯೇ ಇದು ಏನಕ್ಕೆ ಸಾಗು ಮಾಡೋದಕ್ಕೆ ಕೂಡ ಇದೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆಯೇ ತುಂಬ ಜನರ ವ್ಲಾಗ್ನ ನೋಡಿ ನೀವು ಉಲ್ಟಾ ಪಲ್ಟಾ ವ್ಲಾಗ್ನ ಹಾಕ್ತೀರಾ ಅಂತ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದರು. ಹೌದು, ನಾನು ಕೆಲವೊಂದು ವೀಡಿಯೋಗಳನ್ನ ಮುಂಚೆ ಹಾಕ್ತೀನಿ, ಅಂದರೆ ಹಳೆಯ ವೀಡಿಯೋಗಳು ಕೆಲವೊಂದು ಹಾಗೆ ಇರುತ್ತೆ. ನಾನು ಯಾವಾಗ ಗೊತ್ತಾ, ಊರಿಗೆ ಹೋಗೋದಕ್ಕಿಂತ ಮುಂಚೆ ಒಂದಷ್ಟು ವೀಡಿಯೋಗಳು ಮಾಡ್ಕೊಂಡಿದ್ದೆ. ಅದನ್ನು ಎಷ್ಟು ದಿನ ಬಿಟ್ಟು ಹಾಕಿದೆ ಗೊತ್ತಾ, ಹತ್ತತ್ರ ಒಂದು ತಿಂಗಳು ಬಿಟ್ಟು ಆ ವೀಡಿಯೋಗಳನ್ನ ಹಾಕಿದೆ. ಅದು ಹಾಗೆಯೇ ನಮ್ಮದು ಕಂಟಿನ್ಯೂಟಿ ನನ್ನ ವೀಡಿಯೋಗಳಲ್ಲಿ ಒಂದೊಂದು ಸಲ ಇರುತ್ತೆ, ಒಂದೊಂದು ಸಲ ಇರೋದಿಲ್ಲ. ಹಾಗಾಗಿ ನನಗೆ ಯಾವುದು ವೀಡಿಯೋ ಹಾಕಬೇಕು ಅನಿಸುತ್ತೋ ಮುಂಚೆ ಅದನ್ನು ಹಾಕ್ತೀನಿ. ಹಾಗಾಗಿ ನಿಮಗೆ ಏನಂದರೆ ನನ್ನ ವೀಡಿಯೋ ನೋಡೋಕ್ಕೆ ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ದಯವಿಟ್ಟು ಬಂದು ಬಂದು ಏನೇನೋ ಕಮೆಂಟ್ಗಳನ್ನ ಹಾಕಬೇಡಿ. ತುಂಬ ಏನೇನೋ ಬಂದಿತ್ತು, ಹಾಗಾಗಿ ನಾನು ಇವತ್ತು ಅದನ್ನು ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ. ಅದನ್ನು ನಾನು ಕೆಲವೊಬ್ಬರಿಗೆಲ್ಲ ಗೊತ್ತಾಗಬಾರ್ದು ಅಂತೇಳಿ ಬಂದ ತಕ್ಷಣ ಕೆಲವೊಂದು ರಿಮೂವ್ ಕೂಡ ಮಾಡ್ತೀನಿ ನಾನು. ಹೌದು, ಅವತ್ತು ನಾನು ಯಾವುದೋ ಒಂದು ವೀಡಿಯೋದಲ್ಲಿ ಹೇಳೋದಂತೆ ಕಾಯಿ ತುರಿದಿದ್ದೀನಿ, ಇನ್ನೊಂದು ಎರಡು ಮೂರು ದಿನ ಅಥವಾ ಒಂದು ವಾರ ನನಗೆ ಇಲ್ಲ ಅಂತ. ನೆಕ್ಸ್ಟ್ ಡೇ ಮತ್ತೆ ನಾನು ಕಾಯಿ ತುರಿದ್ನಂತೆ, ಅದನ್ನೇನೋ ಹೇಳಿದರು, ನನಗೆ ಗೊತ್ತಿರಲ್ಲ. ಕೆಲವೊಂದು ವೀಡಿಯೋಗಳು ನಾನು ಹಾಗೇನೆ, ನನಗೆ ಯಾವ ವೀಡಿಯೋನ ಯಾವತ್ತು ಪಬ್ಲಿಷ್ ಮಾಡಬೇಕು ಅಂತ ಅನಿಸುತ್ತೋ ಅವಾಗವಾಗ ಆ ವೀಡಿಯೋಗಳನ್ನ ಪಬ್ಲಿಷ್ ಮಾಡ್ತೀನಿ. ಮತ್ತು ಎಡಿಟಿಂಗು ಅಷ್ಟೇ, ನಾನು ನ್ಯೂ ಇಯರ್ದೆಲ್ಲ ಮುಂಚೆನೇ ಎಡಿಟ್ ಮಾಡಿ ಹಾಕಿದೆ. ತುಂಬ ಮುಂಚೆ ಏನಲ್ಲ, ಒಂದು ವಾರ ಆಗೋಗಿತ್ತು. ನಾನು ಇವಾಗ ಸಂಡೇ ಬೇರೆ ವೀಡಿಯೋಗಳನ್ನ ಹಾಕೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇನು ಆಗುತ್ತೆ ಅಂತ ಹೇಳಿ. ಹಾಗಾಗಿ ನನ್ನ ಮತ್ತು ಹಳೆ ವ್ಲಾಗ್ಗಳು ಇರುತ್ತಲ್ವ, ಹಾಗಾಗಿ ಅದು ಕೂಡ ಬರುತ್ತೆ. ನನ್ನ ನಾನು ಹಾಗೇ, ನನಗೇನು ಗೊತ್ತಾ, ಇವತ್ತು ವೀಡಿಯೋ ಮಾಡಿ ನಾಳೆ ಎಡಿಟ್ ಮಾಡಿ ನನಗೆ ಅದು ಹಾಕೋಕ್ಕೆ ಸಾಧ್ಯನೇ ಇಲ್ಲ. ನಾನು ಊರಿಗೆ ಹೋದರೂ ಕೂಡ ಎರಡು ಮೂರು ವೀಡಿಯೋಗಳನ್ನ ಮಾಡ್ಕೊಂಡಿರ್ತೀನಿ. ಹಾಗೆ ನನ್ನ ಹತ್ರ ತುಂಬ ವೀಡಿಯೋಗಳು ಇರುತ್ತೆ, ಒಂದು ವಾರಕ್ಕೆ ಆಗೋಷ್ಟು ನನ್ನ ಹತ್ರ ವೀಡಿಯೋ ಸ್ಟಾಕ್ ನಾನು ಇಟ್ಕೊಂಡಿರ್ತೀನಿ. ನನಗೆ ಯಾವಾಗಲೂ ಹಾಗೇನೆ, ನಾನು ಅದೊಂಥರ ನನಗೆ ಅದೊಂದು ಅಭ್ಯಾಸ. ನನಗೆ ಇವತ್ತು ವೀಡಿಯೋ ಮಾಡಿ ನಾಳೆ ಎಡಿಟ್ ಮಾಡಿ ನಾನು ಯಾವುದೇ ವೀಡಿಯೋಗಳನ್ನೂ ಹಾಕೋದಿಲ್ಲ. ನನ್ನ ವೀಡಿಯೋಗಳು ಒಂದೊಂದು ವೀಕ್ ಹಳೆಯ ವ್ಲಾಗೇ ಆಗಿರುತ್ತೆ. ಕೆಲವೊಂದೆಲ್ಲ ಅದನ್ನು ಕೂಡ ನಾನು ಈಗ ಶಾಪಿಂಗ್ ಹೋಗಿದ್ದರೆ ಆ ಥರದ್ದೆಲ್ಲ ಏನು ಗೊತ್ತಾ, ನನಗೆ ನಾನು ಡೈರೆಕ್ಟಾಗಿ ಮಾತಾಡಿ ವ್ಲಾಗ್ಗಳನ್ನ ಮಾಡಿರ್ತೀನಿ ಗೊತ್ತಾ, ಅದನ್ನಾದರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಅದನ್ನು ಪಟ ಪಟ ಅಂತ ಹಾಕ್ಕೊಂಬಿಡ್ತೀನಿ. ಕೆಲವೊಂದು ಈ ಥರ ವಾಯ್ಸ್ ಓವರ್ ಕೊಡೋದಿರುತ್ತಲ್ಲ, ಆ ವ್ಲಾಗ್ಗಳು ನನಗೆ ಹಿಂಸೆ ಅನಿಸ್ತಿರುತ್ತೆ. ನನಗೆ ಯಾಕಪ್ಪ ಇದು ವಾಯ್ಸ್ ಓವರ್ ಕೊಡೋ ವ್ಲಾಗ್ಗಳನ್ನ ಮಾಡ್ಕೊತೀನಿ ಅಂತ ಅನ್ನಿಸ್ತಿರುತ್ತೆ. ಆ ಥರ ವ್ಲಾಗ್ಗಳನ್ನ ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ. ಹೌದು, ನಾನು ಸ್ವಲ್ಪ ಉಲ್ಟಾ ಪಲ್ಟಾ ವ್ಲಾಗ್ಗಳನ್ನ ಹಾಕ್ತೀನಿ. ದಯವಿಟ್ಟು ನಿಮಗೆ ಅದೇನಾದರೂ ಇಷ್ಟ ಆಗಿಲ್ಲ ಅಂದರೆ ಖಂಡಿತ ನನ್ನ ವ್ಲಾಗ್ಗಳನ್ನ ನೋಡಬೇಡಿ ಅಷ್ಟೇ. ಇಷ್ಟ ಆಗದಿದ್ಮೇಲೆ ಮತ್ತೆ ಇನ್ನೇನು ಹೇಳೋಕ್ಕಾಗುತ್ತೆ ಅಲ್ವಾ, ಸುಮ್ಮನೆ ಬಂದು ನಿಮಗೂ ಕಿರಿಕಿರಿ, ಹಾಗೆ ನನಗೂ ಕಿರಿಕಿರಿ. ಆಮೇಲೆ ನಾನು ಅವತ್ತು ಟೀ ಕು ಬಕೆಟ್ಗಟ್ಟಲೆ ಕುಡಿತೀನಿ ಅಂದಿದ್ರಲ್ಲ, ಪಾಪ ಅವರೇನು ನೆಗೆಟಿವ್ ಆಗಿ ಏನು ಹಾಕಿರಲಿಲ್ಲ. ನೀವು ತೋರಿಸ್ಬೇಡಿ, ನೀವು ಮಾಡ್ಕೊಳ್ಳೋದನ್ನು ನೀವು ಪದೇ ಪದೇ ತೋರ್ಸೋದಕ್ಕೆ ಅವ್ರು ಹಂಗಂತಾರೆ ಅಂತ. ನಾನೇನು ಗೊತ್ತಾ, ನನ್ನ ಡೈಲಿ ವ್ಲಾಗ್ ಆಗಿರೋದ್ರಿಂದ ನನ್ನ ಜೀವನ ನನ್ನ ದಿನದಲ್ಲಿ ಏನೇನು ನಡೆಯುತ್ತೆ ಅದನ್ನು ನಾನು ಹಾನೆಸ್ಟಾಗಿ ತೋರಿಸ್ತೀನಿ. ಯಾರಿಗೋ ಹೆದರಿ ನಾನು ವೀಡಿಯೋಗಳನ್ನ ಮಾಡದೇ ಇರೋಕ್ಕಂತೂ ಖಂಡಿತ ಆಗೋದಿಲ್ಲ. ಇಲ್ಲ, ನಾನು ತೋರಿಸೇ ತೋರಿಸ್ತೀನಿ. ಅವ್ರಿಷ್ಟ ಇದ್ದರೆ ನೋಡಲಿ, ಕಷ್ಟ ಆದರೆ ಬಿಡಲಿ. ನಾನು ಯಾವಾಗಲೂ ಇದನ್ನೇ ಹೇಳೋದು. ನಾನು ನೀವು ಸೊಕ್ಕುದೋ ಇರಬಹುದು ಅಂತ ಅನ್ಕೊತೀರೇನೋ ಗೊತ್ತಿಲ್ಲ, ಅಲ್ಲ ಇಷ್ಟ ಇಲ್ಲದೆ ಇರೋರಿಗೆ ಏನು ಹೇಳೋಕ್ಕಾಗುತ್ತೆ ಅಲ್ವಾ. ನಾನು ಹಾಗೇನಪ್ಪ, ನನಗೇನಾದರೂ ಇಷ್ಟ ಆಗಿಲ್ಲ ಅಂದರೆ ನಾನು ಖಂಡಿತ ಅದನ್ನು ಕಣ್ಣೆತ್ತೂ ನೋಡಲ್ಲ. ನಾನು ಮತ್ತೆ ಅವ್ರ ಬೇರೆಯವ್ರ ವಿಷಯಕ್ಕೂ ನಾನು ಹೋಗೋದಿಲ್ಲ. ನಾನು ಹಾಗೇನೆ, ನಾನು ನೀವು ಹಾಗೆಯೇ ಇರ್ರಿ ಅಂತ ಹೇಳೋದಕ್ಕೆ ನಾನು ಕೂಡ ಇಷ್ಟಪಡ್ತೀನಿ. ಹಾಗೆಯೇ ತರಕಾರಿ ಎಲ್ಲ ಹೆಚ್ಕೊಂಡೆ. ಹೂಕೋಸನ್ನ ನಾನು ನೀರು ಬಿಸಿ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ನೆನೆಸಿಟ್ಟಿದ್ದೆ. ಚೂರು ಅರಿಶಿನ ಹಾಕಬೇಕಿತ್ತು, ಆದರೆ ಅದರಲ್ಲಿ ಹುಳ ಗಿಳ ಆ ಥರದ್ದು ಏನೂ ಇರಲಿಲ್ಲ, ಹಾಗಾಗಿ ನಾನು ಅರಿಶಿನ ಹಾಕಿಲ್ಲ. ಎಲ್ಲ ತರಕಾರಿಗಳು ಹಾಕ್ಕೊಂಡಿದ್ದೀನಿ. ಬಟಾಣಿ, ಬೀನ್ಸ್, ಕ್ಯಾರೆಟ್, ನಿಮಗೆ ಆಲೂಗಡ್ಡೆ ಏನೇನು ತರಕಾರಿ ಇದೆಯೋ ಅದೆಲ್ಲ ಹಾಕ್ಕೊಳ್ಳಿ. ನವಿಲು ಕೋಸು ಹಾಕಿ ಚೆನ್ನಾಗಿರುತ್ತೆ ಸಾಗುಗೆ. ನನ್ನ ಹತ್ರ ನವಿಲು ಕೋಸು ಇರಲಿಲ್ಲ, ಹಾಗಾಗಿ ಹಾಕಿಲ್ಲ. ಅದನ್ನು ನಾನು ಉಪ್ಪು ಹಾಕಿ ಅದನ್ನು ಈಗ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ. ನೋಡಿ, ಈಗ ನನ್ನ ಟೀ ಟೈಮ್, ಹಾಗಾಗಿ ಟೀ ಮಾಡ್ಕೊತಾ ಇದ್ದೀನಿ.
ನನ್ನ ರುಟೀನ್ ಹೇಗಿರುತ್ತೋ ಅದನ್ನು ನಾನು ತೋರಿಸಲೇಬೇಕಾಗುತ್ತೆ. ಮತ್ತು ನನಗೆ ಟೀ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ನಾನು ಎವ್ರಿ ಡೇ ಟೀ ನನ್ನ ವ್ಲಾಗಲ್ಲಿ ಬಂದೇ ಬರುತ್ತೆ. ನಾನು ಏನು ಮಿಸ್ ಮಾಡಿದ್ರು ಅದನ್ನು ಮಾಡೋದನ್ನು ಮಾತ್ರ ತೋರಿಸೋದನ್ನು ನಾನು ಮಿಸ್ ಮಾಡೋದೇ ಇಲ್ಲ. ಹಾಗೆಯೇ ನಾನು ಈ ಇದು ಮೇ ಕಿಚನ್ ಮೇಕ್ ಓವರ್ ಅಂತ ಒಂದು ಮಾಡಿದ್ದೆಲ್ಲ, ಅದಕ್ಕೆ ಅದರಲ್ಲೂ ಕೂಡ ನಾನು ಹೇಳಿದ್ದೀನಿ. ಯಾಕಂದರೆ ಇದನ್ನು ನಾನು ಯೂಸ್ ಮಾಡ್ತಾ ತುಂಬ ದಿನ ಆಯಿತು ಅಂತ. ಯಾಕಂದರೆ ಕೆಲವೊಂದು ನಾನು ಆ ವ್ಲಾಗ್ ಹಾಕೋದ್ಕಿಂತ ಮುಂಚೆ ಕೆಲವೊಂದು ವ್ಲಾಗ್ಗಳು ಕೂಡ ಬಂದಿತ್ತು, ಅದರಲ್ಲಿ ಗಮನಿಸಿದಿರೋ ಇಲ್ಲೋ ಗೊತ್ತಿಲ್ಲ. ಕೆಲವೊಬ್ಬರು ಏನೋ ಒಂದು ಹುಳುಕಿದೆ ಅಂತ ಹುಳುಕು ಹುಡ್ಕೋಕ್ಕಾಗಿನೇ ಅಂತಲೇ ವ್ಲಾಗ್ನ ನೋಡ್ತಾರೆ, ಅಂಥವ್ರು ಮಾತ್ರ ಅದನ್ನು ಗಮನಿಸಿರ್ತಾರೆ. ಬಾಕಿ ಅವ್ರು ಯಾರೂ ಆ ಥರ ಗಮನಿಸಿ ಇರೋದಿಲ್ಲ. ಅದೇ ನಾನು ಹೇಳೋದೇನು ಗೊತ್ತಾ, ನನ್ನ ನನ್ನನ್ನು ಇಷ್ಟಪಟ್ಟು ನೀವು ವೀಡಿಯೋನ ನೋಡಿದ್ರೆ ನಾನು ಮಾಡೋದೆಲ್ಲ ನಿಮಗೆ ಇಷ್ಟ ಆಗುತ್ತೆ. ನಾನು ಇಷ್ಟ ಇಲ್ಲ ಅನಿಸಿದ್ರೆ ನಿಮಗೆ ಮಾಡಿದ್ದೆಲ್ಲ ತಪ್ಪು ಅಂತ ಅನಿಸುತ್ತೆ. ಯಾಕಂದರೆ ಇದನ್ನು ನಾನು ಸ್ವತಃ ಅನುಭವ ಮಾಡಿ ನಿಮಗೆ ಹೇಳ್ತಾ ಇರೋದು. ನಮಗೊಂದು ವ್ಯಕ್ತಿ ಇಷ್ಟ ಇಲ್ಲ ಅಂದರೆ ನಾವು ಯಾವಾಗಲೂ ಅಷ್ಟೇ ಅವ್ರ ಬಗ್ಗೆ ನಾವು ಒಳ್ಳೆಯ ಅಭಿಪ್ರಾಯ ನಮಗಿರೋದೇ ಇಲ್ಲ. ನಮ್ಮ ಯಾರಾದರೂ ನಮ್ಮ ಇಷ್ಟಪಡ್ತೀವಿ ಅಂದರೆ ಅವ್ರು ಏನು ತಪ್ಪು ಮಾಡಿದ್ರು ನಮ್ಮವರು ಅನ್ನೋದೊಂದು ಇರುತ್ತೆ. ಹಾಗೆ ಹಾಗೆಯೇ ನಂದು ಟೀ ಕೂಡ ಕುಡ್ದಾಯಿತು. ಇವಾಗ ನಾನು ಸಾಗು ಮಾಡೋದಕ್ಕೆ ಪುದೀನ ಕೊಯ್ಕೊಂಡು ಹೋಗೋಣ ಅಂತ ಪುದೀನ ಕೊಯ್ಕೊತಾ ಇದ್ದೀನಿ. ಹಾಗೆಯೇ ನನಗೆ ಇನ್ನೊಂದು ಕೂಡ ಕಮೆಂಟ್ ಬಂದಿತ್ತು, ಅದನ್ನು ಹಾಕ್ತೀನಿ ನೋಡಿ.
ನೀವು ತುಂಬ ಫ್ರ್ಯಾಂಕಾಗಿ ಮಾತಾಡ್ತೀರಾ ಮತ್ತು ನೀವು ತುಂಬ ನ್ಯಾಚುರಲಾಗಿ ವೀಡಿಯೋಗಳನ್ನ ಹಾಕ್ತೀರಾ ಅಂತ ಈ ಕಮೆಂಟ್ ನನಗೆ ಯಾವಾಗಲೂ ಬರ್ತಿರುತ್ತೆ. ನನಗೆ ತುಂಬಾ ಖುಷಿ ಆಗ್ತಿರುತ್ತೆ. ಹೌದು, ನಾನು ಮನೇಲಿ ಹೆಂಗಿರ್ತೀನೋ ಹಾಗೇ ವ್ಲಾಗ್ಗಳನ್ನ ಹಾಕ್ತೀನಿ. ನಾನು ವ್ಲಾಗ್ಗಳಿಗಾಗಿ ಅಂತಲೇ ಬೇರೆ ಯಾವುದೇ ರೀತಿಯಾಗಿರೋ ಬೇರೆ ಬೇರೆ ಥರ ಪ್ರಿಪ್ರೇಷನ್ ಮಾಡ್ಕೊಳ್ಳೋದಿಲ್ಲ. ನಾನು ಹೇಗಿರ್ತೀನೋ ಹಾಗೆ ಹಾಕ್ತೀನಿ. ಹಾಗೆಯೇ ನಾನಿವತ್ತು ಹೊಸ ಥರದೊಂದು ಸಾಗು ಮಾಡ್ತಾಯಿದ್ದೆ, ಅದ್ರ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಾಯಿ ತುರಿ ಹಾಕಿದ್ದೀನಿ, ಹಾಗೆ ಹಸಿಮೆಣಸು, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ, ಒಂದು ಚಮಚದಷ್ಟು ಗಸಗಸೆ, ಒಂದು ಚಮಚದಷ್ಟು ಪುಟಾಣಿ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಗೋಡಂಬಿ ಕೂಡ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಕಿದ್ರೆ ತುಂಬ ತಿಕ್ಕಾಗಿ ಬರುತ್ತೆ. ಹಾಗೆಯೇ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಈ ಥರ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಾಗಿತ್ತು. ನಾನು ಇದು ವಿಡಿಯೋ ನೋಡೇ ಮಾಡಿರೋದು. ಏನಾದರೂ ಇವಾಗ ತುಂಬ ನಾನು ವಿಡಿಯೋ ನೋಡಿ ನೋಡಿ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಅದರಲ್ಲಿ ನಾಚಿಕೆನೂ ಇಲ್ಲ. ನಾನು ಅದನ್ನು ಹೇಳ್ತೀನಿ ಕೂಡ, ಪ್ರತಿಯೊಂದು ವ್ಲಾಗಲ್ಲೂ ನಾನು ಹೇಳ್ತೀನಿ, ನಾನು ಇದನ್ನು ಯೂಟ್ಯೂಬಲ್ಲಿ ನೋಡಿ ನಾನು ಕೂಡ ಮಾಡ್ತಾಯಿದ್ದೀನಿ ಅಂತ.
ಹೌದು, ಅದರಲ್ಲಿ ಏನಿದೆ, ಯಾರನ್ನಾರ ನೋಡಿ ನಾವೇನೋ ಒಂದು ಕಲ್ತಿದ್ದೀವಿ ಅಂದರೆ ಆದರೆ ಹೇಳೋದ್ರಲ್ಲಿ ನಂಗೆ ನಿಜವಾಗ್ಲೂ ನಾಚಿಕೆ ಇಲ್ಲ. ಇವರು ನನಗೆ ಒಂದು ತುಂಬಾ ಖುಷಿಯಾಗಿದ್ದೇನೆಂದರೆ, ಇವರ ಕಸಿನ್ ಆಗ್ತಾರೆ. ಅವ್ರ ಹೆಂಡ್ತಿ ಜೋಳದ ರೊಟ್ಟಿ ನಾನು ನೋಡಿ ಮಾಡಿದ್ರಂತೆ. ಆವಾಗ ನನಗೆ ಒಂದು ಯಾವುದೋ ಒಂದು ಫಂಕ್ಷನಿಗೆ ಹೋದಾಗ ನನ್ನ ಹತ್ರ ಬಂದು ನನ್ನ ಹಿಡ್ಕೊಂಡು ಆ ವಿಷಯ ಹೇಳಿದಾಗ ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ. ಯಾರೋ ಒಬ್ಬರು ನಾನು ನೋಡಿ ಏನೋ ಒಂದು ಕಲ್ತಿದ್ದಾರಲ್ಲ, ಎಷ್ಟೊಂದು ಜನ ಹೇಳ್ತಾರೆ, ಎಷ್ಟೊಂದು ಜನ ಹೇಳೋದಿಲ್ಲ. ಆದರೂ ನನಗೆ ಒಂದು ಖುಷಿ ಇದೆ, ನನ್ನನ್ನು ನೋಡಿ ಯಾರೋ ಒಬ್ರು ಏನೋ ಒಂದು ಕಲ್ತಿದ್ದಾರೆ, ಅಥವಾ ನನ್ನನ್ನು ನೋಡಿ ಏನೋ ಒಂದು ಅವರಲ್ಲೂ ಒಂದು ಏನೋ ಬದಲಾವಣೆ ಆಗಿದೆ ಅನ್ನೋದಿರುತ್ತಲ್ಲ, ಅದೊಂಥರ ಖುಷಿ ಕೊಡುತ್ತೆ ನನಗೆ. ಅದೇ ನಾನು ಅಷ್ಟೇ, ನಾನು ಹೇಳ್ತೀನಿ, ಆದರೆ ಇಂಥ ಚಾನಲ್ ಅಂತ ನಾನು ಹೆಸರು ಹೇಳೋ ಹಾಗಿರೋದಿಲ್ಲ, ಹಾಗಾಗಿ ನಾನು ಹೇಳೋದಿಲ್ಲ. ನಾನು ಮತ್ತೇನು ಗೊತ್ತಾ, ಒಂದೇ ಚಾನಲ್ ನೋಡಿ ಒಂದೇ ಥರ ಅಡುಗೆ ಮಾಡಲ್ಲ. ನಾನು ಸಾಗು ನೋಡಬೇಕಾ, ಒಂದು ಹತ್ತು ವೀಡಿಯೋಗಳು ನೋಡ್ತೀನಿ, ಅದರಲ್ಲಿ ನನಗೆ ಏನು ಹಾಕಿದ್ರೆ ಏನಾಗುತ್ತೆ ಅನ್ನೋದು ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಅವ್ರು ಏನೇನು ಹಾಕಿರ್ತಾರೋ ಅದಕ್ಕೆ ನಂದೊಂದೆರಡು ಸೇರಿಸಿ, ಇಲ್ಲ ಬೇರೆ ಏನಾದ್ರು ಒಂದಷ್ಟು ಹಾಕಿ ನಾನು ಮಾಡ್ತೀನಿ. ಅದನ್ನು ಕೂಡ ನಾನು ನಿಮ್ಮ ಹತ್ರ ಹೇಳ್ತೀನಿ, ನಾನು ಸ್ವಲ್ಪ ಎಕ್ಸ್ಪೆರಿಮೆಂಟ್ ಮಾಡೋದು ಜಾಸ್ತಿ ಅಂತ ಹೇಳಿ. ಅದೇ ನಾನು ಸ್ವಲ್ಪ ಅದೇ ಥರ ನಾನು ಹೇಳ್ಕೊತೀನಿ ಎಲ್ಲ ಅದನ್ನು, ನಂಗೆ ನಾಚಿಕೆ ಇಲ್ಲ. ನಂಗೆ ಯಾರ್ದಾರು ಏನಾದರೂ ಒಂದು ನೋಡಿದಾಗ ಚೆನ್ನಾಗಿದೆ ಅಂದರೆ ನಾನು ಡೈರೆಕ್ಟಾಗಿ ಹೇಳ್ತೀನಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಕೆಲವೊಬ್ರು ನೋಡ್ತಾರೆ, ದೂರದಿಂದನೇ ನಮ್ಮನ್ನು ಮೇಲಿಂದ ಕೆಳಗೆ ತನಕ ಸ್ಕ್ಯಾನ್ ಮಾಡ್ತಾರೆ, ಆಮೇಲೆ ನೋಡಿದ್ದೀವೋ ಇಲ್ಲೋ ಅನ್ನೋ ರೀತಿ ನಿಲ್ತಾರೆ. ನಾನು ಆ ಥರದವಳಲ್ಲ, ನಂಗೆ ಏನು ಅನಿಸುತ್ತೆ ಅದನ್ನು ನಾನು ನೇರವಾಗಿಯೇ ಹೇಳ್ತೀನಿ. ಬನ್ನಿ ಈಗ ಸಾಗು ಕತೆಗೆ ಬರೋಣ. ಸಾಗುಗೆ ನಾನು ಟೊಮೆಟೊ ಹಾಗೆ ಈರುಳ್ಳಿ, ಪಲಾವ್ ಎಲೆ ಮತ್ತು ಸ್ವಲ್ಪನೇ ಸ್ವಲ್ಪ ಸಾಸಿವೆ ಹಾಕಿದ್ದೆ. ಆನಂತರ ನಾನೀಗ ರುಬ್ಬಿರೋ ಮಸಾಲಾನ ಹಾಕಿ ಚೆನ್ನಾಗಿ ಬೇಯಿಸ್ಕೊತೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನು ನಾನು ಹುರ್ಕೊಬೇಕು. ಚೆನ್ನಾಗಾಗಿತ್ತು ಗೊತ್ತಾ. ನಾನು ಗಸಗಸೆ ತಿನ್ನೋದಿಲ್ಲ ಯೂಶ್ವಲಿ, ನನಗೆ ಗಸಗಸೆ ಒಂಥರ ವಾಸನೆ ವಾಸನೆ ಥರ ಅನಿಸುತ್ತೆ. ಆದರೆ ಇವಾಗ ಸ್ವಲ್ಪ ಗಸಗಸೆನ ನಾನು ಯೂಸ್ ಮಾಡ್ತೀನಿ. ಮುಂಚೆಲ್ಲ ನಮ್ಮಮ್ಮರು ಸಾಂಬಾರು ಪುಡಿ ಎಲ್ಲ ಮಾಡಬೇಕಿದ್ರೆ ಗಸಗಸೆ ಹಾಕ್ತಾಯಿದ್ರು, ಇವಾಗ ಅವರು ಕೂಡ ಗಸಗಸೆ ಹಾಕ್ತಾ ಇಲ್ಲ ಅಮ್ಮನೂ. ನಾನು ಹಿಂಗೆ ಸಾಗುಗೆ ಅಥವಾ ಗ್ರೇವಿ ಏನಾದರೂ ಮಾಡಿದಾಗ ಒಂಚೂರು ಚೂರು ಹಾಕ್ತೀನಿ. ಹಾಗೆ ನಾವು ಗೀ ರೈಸ್ ಅಂತ ಮಾಡ್ತೀವಿ ಗೊತ್ತಾ, ಅದಕ್ಕೆ ಕೂಡ ಇದನ್ನು ಹಾಕ್ತೀವಿ ಸ್ವಲ್ಪ. ಹಾಗೆಯೇ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿತ್ತು, ಹಾಗೆ ಮಸಾಲ ಕೂಡ ಚೆನ್ನಾಗಿ ಬೆಂದಿತ್ತು. ಈಗ ನಾನು ತರಕಾರಿನ ಆ ಮಸಾಲದೊಳಗೆ ಹಾಕ್ತಾಯಿದ್ದೀನಿ. ಇದು ನೋಡಿದಾಗ ನಂಗೆ ಏನು ಅನ್ನಿಸ್ತು ಅಂದರೆ, ವೈಟು ಕುರ್ಮಾ ಮಾಡ್ತಿದ್ದೆ ಗೊತ್ತಾ, ವೈಟ್ ವೆಜ್ ಕುರ್ಮಾ, ಸ್ವಲ್ಪ ಅದೇ ಥರ ಅನ್ನಿಸ್ತು ನನಗೆ. ಆದರೆ ನಾನು ಕೊತ್ತಂಬರಿ ಮತ್ತು ಕ ಇದನ್ನು ಕರಿಬೇವಲ್ಲ, ಸಾರಿ ಏನದು ಕೊತ್ತಂಬರಿ ಮತ್ತು ಪುದೀನ ಹಾಕಿ ರುಬ್ಬಿದ್ದೆ ಅಲ್ಲ, ಹಾಗಾಗಿ ಸ್ವಲ್ಪ ಗ್ರೀನ್ ಕಲರ್ ಬಂದಿತ್ತು. ಈ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ಲ ಅದೇ ಥರ ಆಗಿತ್ತು. ಖಂಡಿತ ಚೆನ್ನಾಗಿ ಮಾಡಿ ನೋಡಿ, ಚೆನ್ನಾಗಾಗಿತ್ತಲ್ಲ, ಸಾರಿ ಮಾಡಿ ನೋಡಿ, ಸೂಪರಾಗಿತ್ತು. ನನಗೆ ಒಂಚೂರು ಗರಂ ಮಸಾಲ ಯಾಕೋ ಹಾಕಬೇಕು ಅನ್ನಿಸ್ತು, ತುಂಬ ಏನು ಮಸಾಲನೇ ಇಲ್ದಂಗೆ ಅನ್ನಿಸ್ತು. ಹಾಗಾಗಿ ನಾನು ಒಂದೇ ಒಂದು ಚಮಚದಷ್ಟು ಗರಂ ಮಸಾಲ ಹಾಕಿದ್ದೀನಿ. ಯಾಕಂದರೆ ಇದಕ್ಕೆ ಚಕ್ಕೆ ಆಗಲಿ ಆ ಥರದ್ದು ಏನೂ ಹಾಕಿಲ್ಲಲ್ಲ, ನಾವು ಒಂಚೂರು ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನೋಡಿ, ಇದು ನಾನು ಅಲ್ಲಿ ಹಾಕಿಲ್ಲ ಅವ್ರು ಯಾರು, ಆದರೆ ನಾನು ಇದಕ್ಕೆ ಒಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಇದು ಮಧ್ಯಾಹ್ನ ಸಾಂಬಾರಿಗೆ ಕೂಡ ಹುರಿದು ಆಯಿತು. ಮಧ್ಯಾಹ್ನ ಒಬ್ಬರು ಊಟಕ್ಕಿರ್ತಾರೆ ಅಂತ ನಮ್ಮ ಮನೆಯವರು ಹೇಳಿದರು ಕೆಲಸದವರು, ಹಾಗಾಗಿ ಇಲ್ಲ ಒಬ್ಬರು ಅಥವಾ ಇಬ್ಬರು ಆಗಬಹುದು ಅಂತ ಹೇಳಿದರು. ಹಾಗಾಗಿ ಸ್ವಲ್ಪ ಸಾಂಬಾರನ್ನ ಜಾಸ್ತಿ ಮಾಡ್ತಾ ಇದ್ದೀನಿ. ಹಾಗೆಯೇ ಮೂಲಂಗಿ ಅಂತೂ ಏನು ಚೆನ್ನಾಗಿತ್ತು ಗೊತ್ತಾ, ಹೆಚ್ಚಬೇಕಿದ್ರೇ ನನಗೆ ಅಷ್ಟು ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಊಟದ ಜೊತೆಗೆ ತಿನ್ನೋದಕ್ಕಾಗುತ್ತೆ ಅಂತ ನಾನು ಮೂಲಂಗಿ ಕೂಡ ಸ್ವಲ್ಪ ಹೆಚ್ಚಿ ಇಟ್ಕೊಂಡಿದ್ದೆ. ಇವತ್ತು ಮೂಲಂಗಿನ ನೋಡಿ ಬೇರೆ ಥರ ಶೇಪಲ್ಲಿ ಹೆಚ್ಚ್ತಾ ಇದ್ದೀನಿ. ಹೋಟೆಲ್ಗಳಿಗೆಲ್ಲ ಯಾವ್ದಾದ್ರು ಊಟಕ್ಕೆ ಹೋದಾಗ ಅವ್ರು ಇದೇ ಥರ ಹೆಚ್ಚಿರ್ತಾರೆ. ಹಾಗಾಗಿ ನಾನು ಯಾಕೆ ಅದನ್ನು ಟ್ರೈ ಮಾಡಬಾರ್ದು ಅಂತ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನಾನು ಸಣ್ಣ ಸಣ್ಣಕ್ಕೆ ನಾಲ್ಕು ಹೋಳು ಥರ ಮಾಡಿ ಹಾಕ್ತಾಯಿದ್ದೆ. ಮೂಲಂಗಿ ಪಲ್ಯ ಮಾಡ್ಬೋದಾ ಅಂತ ಅಂದ್ಕೊತಾ ಇದ್ದೆ ನಾನಿವತ್ತು. ಯಾವತ್ತಾದರೂ ಒಂದಿನ ಟ್ರೈ ಮಾಡಬೇಕು, ಬರೀ ಒಗ್ಗರಣೆ ಪಲ್ಯ ಮಾಡಿ ನೋಡಬೇಕು ಅಂತ. ಹಾಗೆ ಬೇಳೆ ಕೂಡ ಹಾಕಿ ನೆನೆಸಿ ಇಟ್ಟರೆ ಆಮೇಲೆ ಬೇಯೋದಕ್ಕೆ ಇಡೋಕ್ಕಾಗುತ್ತೆ ಅಂತ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಎಲ್ಲ ಬೆಳಗ್ಗೆನೇ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ನೆನೆಸಿ ಇಡ್ತೀನಿ ನಾನು. ಹನ್ನೊಂದುವರೆ ಅಷ್ಟೊತ್ತಿಗೆ ನಂದೆಲ್ಲ ಕೆಲಸ ಆದಮೇಲೆ ಬೇಯೋದಕ್ಕೆ ಹಾಕ್ತೀನಿ. ಅಲ್ಲಿ ತನಕ ನಾನು ಅದನ್ನು ಬೇಯೋದಕ್ಕೆ ಹಾಕೋದಿಲ್ಲ. ಹಾಗೆ ಟೈಮ್ ನೋಡಿದೆ, ಒಂಬತ್ತು ಗಂಟೆ ಆಗ್ತಾ ಬಂದಿತ್ತು. ಹಾಗಾಗಿ ಈಗ ಪೂರಿನ ಎದ್ದಿದ್ದು ಬೇರೆ ಲೇಟ್ ಆಗಿತ್ತಲ್ವ, ಹಾಗಾಗಿ ಪೂರಿ ಉಳ್ಳೆಗಳನ್ನ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಇನ್ನೇನು ಪೂರಿನ ನಾನು ಮಿಷನಲ್ಲಿ ಮಾಡಬೇಕು ಅನ್ನೋ ಟೈಮಿಗೆ ಅವರು ಕೂಡ ಬಂದರು.
ಮಂಗ ಎಳನೀರು ಕೆಡಗಿತ್ತಂತೆ, ಅದನ್ನು ತೊಗೊಬಂದಿದ್ರು. ಅಂದರೆ ಅದು ಹಿಡ್ಕೊಂಡಿದೆ, ಅದೆಲ್ಲ ಕೆಳಗೆ ಬಿದ್ದಿದೆ, ಹಾಗಾಗಿ ಅದು ಮತ್ತೆ ಕೆಳಗೆ ಬಂದಿಲ್ಲ, ಮತ್ತು ಬೇರೆ ಎಳನೀರನ್ನ ಕುಡ್ದಿದೆ ಅನಿಸುತ್ತೆ. ಒಂದು ಮಂಗ ಕಾಟ ಕೊಡ್ತಾ ಇದ್ದಾವೆ ತೋಟದಲ್ಲಿ ಅಂದರೆ ನಮಗೆ ಒಂದು ಕಾಯಿ ಸಿಗ್ತಾ ಇಲ್ಲ, ಆ ಥರ ಎಳನೀರು ಕುಡಿತಾ ಇದ್ದಾವೆ. ನನಗೆ ಆ ಎಳ್ನೀರು ಕುಡಿಯೋದಕ್ಕಿಂತನೂ ಕಾಯಿ ಒಳಗಡೆ ಗಂಜಿ ಇರುತ್ತೆ ಗೊತ್ತಾ, ಅದು ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಹಾಗೆಯೇ ಪಾತ್ರೆ ತೊಳೆದಾಯಿತು, ಹಾಗೆ ನೆಲ ಒರೆಸಿ ಆಯಿತು, ಸ್ನಾನ ಕೂಡ ಆಯಿತು. ಈಗ ಅಡುಗೆ ಮಾಡೋದಕ್ಕೆ ಬಂದೆ. ಒಂದೂವರೆಗೆ ಬರ್ತಾರೆ ಅಂತ ಹೇಳಿದ್ರು, ಹಾಗಾಗಿ ಬೇಗ ಅಡುಗೆ ಮಾಡೋಣ ಅಂತ ಈ ಕಡೆ ಈಗ ಸಾಂಬಾರಿನಾಗೆ ನಾನು ಒಗ್ಗರಣೆ ಹಾಕಿಬಿಟ್ಟು ಖಾರನ ಅದಕ್ಕೆ ಹಾಕಿದ್ದೀನಿ. ಆನಂತರ ಬೇಳೆ ಮತ್ತು ತರಕಾರಿಗಳನ್ನ ಒಟ್ಟಿಗೆ ಬೇಯಿಸಿಟ್ಕೊಂಡಿದ್ದೆ. ಮೂಲಂಗಿ ಎಳೆದಿತ್ತಲ್ವ, ನಾನು ಬೇರೆ ಬೇಯಿಸಬೇಕು ಅಂತ ಅಂದ್ಕೊಂಡೆ. ಆಮೇಲೆ ಮತ್ತು ಎರಡೆರಡು ಯಾರು ಮಾಡ್ತಾರೆ ಅಂತ ಅದರಲ್ಲೇ ಬೇಯಿಸ್ದೆ. ಆದರೆ ಕರಗ್ದಂಗೇನೋ ಆಗಿರಲಿಲ್ಲ. ಇಬ್ಬರು ಬರ್ತಾರೆ ಅಂದಿದ್ರಲ್ಲ, ಇಬ್ಬರು ಬರಲಿಲ್ಲ, ಒಬ್ಬರೇ ಬಂದಿದ್ದರು ಕೆಲಸಕ್ಕೆ ಮನೆ ಹತ್ರ. ಪೇಟೆಲಿ ಏನೋ ಕೆಲಸ ಇತ್ತಂತೆ, ಹಾಗೆ ಮನೆ ಹತ್ರ ಏನೋ ಕೆಲಸ ಇತ್ತು, ಅದಕ್ಕೆ ಊಟ ಮತ್ತೆ ಬರ್ತಾರಲ್ಲ ಊಟ ಹಾಕ್ಬಿಡು ಅಂತ ಹೇಳಿದ್ರು ಅವರು. ಅದಕ್ಕೆ ಹ್ಞೂ ಅಂತ ಹೇಳಿದ್ದೆ. ನಮ್ಮ ಮನೆಯವರೇ ಬಂದರು ಆಮೇಲೆ ಕೆಲಸದವ್ರನ್ನ ಕರ್ಕೊಂಡು. ಹಾಗೆ ಸಾಂಬಾರು ಕೂಡ ಆಗ್ತಾಯಿದೆ. ನಾನು ಆಗಲೇ ಎಳನೀರು ಕುಡ್ದಿದ್ದೆಲ್ಲ, ಅದರ ಕಾಯಿನ ಹಾಗೆ ಇಟ್ಕೊಂಡಿದ್ದೆ. ನನಗೆ ಸ್ನಾನ ಆದ ತಕ್ಷಣ ಏನಾದರೂ ಒಂಚೂರು ತಿನ್ನಬೇಕು ಅಂತ ಅನಿಸುತ್ತೆ. ಆವಾಗ ನಾನು ಹಪ್ಪಳ ತಿಂತೀನಿ, ಇಲ್ಲ ಏನಾದರೂ ಒಂದು ಹಣ್ಣು ತಿಂತೀನಿ. ಇವತ್ತು ಗಂಜಿನ ತಿಂತಾಯಿದ್ದೀನಿ, ಎಳ್ನೀರಂದು. ಅದಕ್ಕೆ ನಾವು ಮುಂಚೆ ಸಣ್ಣವ್ರು ಇರ್ತಾ ಏನು ಮಾಡ್ತಿದ್ವಿ ಗೊತ್ತಾ, ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ವಿ. ನನಗೆ ಇವತ್ತು ಅದೇ ನೆನಪಾಯಿತು, ಆದರೆ ನಾನು ಸಕ್ಕರೆ ಹಾಕ್ಕೊಂಡ್ಲಿಲ್ಲ. ಆಮೇಲೆ ಕಾಯಿ ಈಗ ತುರಿತಾ ಇರಬೇಕಿದ್ರೆ ಅಮ್ಮ ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿನ್ನೋದು, ಆ ಥರ ಮಾಡ್ತಾ ಇದ್ದೆ ನಾನು. ಆಮೇಲೆ ಟೊಮೆಟೊ ಹಣ್ಣು ಹೆಚ್ಚಿ ಅಮ್ಮ ಸಕ್ಕರೆ ಹಾಕಿಡ್ತಾಯಿದ್ರು, ಅದನ್ನು ತಿಂತಾಯಿದ್ದೆ. ನಂಗೆ ಅದೆಲ್ಲ ಭಾಳ ಇಷ್ಟ ಆಗಿತ್ತು. ಇವಾಗೆಲ್ಲ ಅದನ್ನು ತಿನ್ನೋದು ಬಿಟ್ಟೇ ಬಿಟ್ಟಿದ್ದೀನಿ. ಹಾಗೆಯೇ ಮಧ್ಯಾಹ್ನ ನಾನು ಸ್ವಲ್ಪ ಪೂರಿದು ಹಿಟ್ಟು ಉಳಿದಿತ್ತು, ಅದರಲ್ಲಿ ನಾನು ಚಪಾತಿ ಮಾಡ್ಕೊಳ್ಳೋಣ ಅಂತ ಚಪಾತಿ ಮಾಡ್ಕೊತಾ ಇದ್ದೀನಿ. ಚಪಾತಿಗೇನು ಪಲ್ಯ ಇಲ್ಲ, ಹಾಗೆ ಸಾಂಬಾರು ಜೊತೆಗೇ ಹಚ್ಕೊಂಡು ತಿನ್ನೋಣ ಅಂತ. ನಂಗೆ ಚಪಾತಿ ಸಾಂಬಾರು ಇಷ್ಟ ಆಗುತ್ತೆ. ಚಟ್ನಿ ಪುಡಿ ಇದೆ. ನನಗೆ ಪಾಪ ಯಾರೊಬ್ಬರು ಕಮೆಂಟಲ್ಲಿ ಕೇಳಿದರು ಶೇಂಗಾ ಚಟ್ನಿ ಪುಡಿ ಮಾಡಿದ್ರೆ ಅದು ರೆಸಿಪಿ ಶೇರ್ ಮಾಡಿ ಅಂತ. ಖಂಡಿತ ನನ್ನ ಹತ್ರ ಖಾಲಿ ಆಗ್ತಾ ಇದೆ, ಇನ್ನೊಂದು ಚೂರು ಇದೆ. ಅದು ಖಾಲಿ ಆದಮೇಲೆ ಖಂಡಿತ ನಿಮ್ಮ ಜೊತೆ ಸಾರಿ ಮಾಡಿದ್ರೆ ಅದನ್ನು ಶೇರ್ ಮಾಡ್ತೀನಿ. ಹಾಗೆಯೇ ಕೆಲಸದವರು ನಮ್ಮ ಮನೆಯವರು ಬಂದಿದ್ದರು, ನಾನು ಅವರಿಗೆ ಅಂತ ಹಪ್ಪಳನ ಸುಡ್ತಾ ಇದ್ದೀನಿ. ನಾನು ನನಗೆ ಅಂತ ಒಂದೇ ಚಪಾತಿ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ ಕೇಳಿದೆ ನಿಮಗೆ ಚಪಾತಿ ಬೇಕಾ ಅಂತ ಹೇಳಿ, ಬೇಡ ಅಂತ ಹೇಳಿದ್ರು. ನಾನು ಮಾತ್ರ ಒಂದು ಚಪಾತಿ ಮಾಡಿಕೊಂಡೆ. ನಾನು ಬರೀ ಸಾಂಬಾರು ಹಚ್ಕೊಂಡು ಚಪಾತಿನ ತಿಂದೆ. ಅವರಿಗೆ ಹಪ್ಪಳ ಇವತ್ತು ಕರಿಯೋದು ಯಾರು ಅಂತ ಹೇಳಿ ಹಾಗೆ ಹಪ್ಪಳನ ಸುಡ್ತಾ ಇದ್ದೀನಿ.
ಎರಡು ಮೂರು ಜನ ಆಗಿದ್ದರೆ ಕರಿಬೋದಾಗಿತ್ತು, ಒಬ್ಬರೇ ಇದ್ರಲ್ಲ, ಅದಕ್ಕೆ ಅವರಿಬ್ಬರಿಗೂ ಹಪ್ಪಳ ಸುಟ್ಕೊಟ್ಟೆ. ಹಾಗೆ ಈಗ ನಮ್ಮನೆಯವ್ರು ಊರಿಗೆ ಹೋಗಿ ಕೂಡ ಆಯಿತು. ನನ್ನ ಊಟದ ಟೈಮ್ ಒಂದು ಚಪಾತಿ ಹಾಗೆ ಸ್ವಲ್ಪ ಸೌತೆಕಾಯಿ, ನಾನು ಮೂಲಂಗಿನ ಅದರಲ್ಲಿ ತೆಗೆದಿಟ್ಕೊಂಡಿದ್ದೆ. ನಮ್ಮನೆಯವರು ಮೂಲಂಗಿನ ತಿಂದರು ಊಟದ ಜೊತೆಗೆ. ಅವರು ಬೇಗ ಊಟ ಮಾಡಿದ್ರು, ನನಗೆ ಯಾಕೋ ಅಷ್ಟು ಬೇಗ ಊಟ ಮಾಡಬೇಕಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ಲೇಟಾಗಿ ಊಟನ ಮಾಡ್ತಾಯಿದ್ದೀನಿ.